ನುಡಿದಳು ಬುಜುಗುಟ್ಟುತ್ತ ಪಡಿ ತೆರೆದು.
ಎದೆ ಬಗೆಯುವ ಕಾಲಕ್ಕೂ ಆ ಕಂಠದಿಂದ ಅಮ್ಮ ಅಂತ ಒಂದು ಧ್ವನಿ ಬಂದಿರಬೇಕಲ್ಲ ಕೃಷ್ಣ.
ರಕ್ತ ಕುಡಿದದ್ದು ಭೀಕರ ಅಂತ ಖಂಡಿತ ಅಲ್ವಮ್ಮ.
ರಣಘೋಷದ ಮಧ್ಯದಲ್ಲಿ ಕೇಳುವ ಕಿವಿಗಳು ಉಳಿದವರಿಗಿಲ್ಲದೆ ಇರಬಹುದು, ನಿನಗೂ ಇರ್ಲಿಲ್ವಾ?
ಕೆಲವೊಮ್ಮೆ ದುಃಖ ಮತ್ತು ಭಾವಗಳು ಸರಿತಪ್ಪುಗಳ ವಿವೇಚನೆಯನ್ನೇ ಅಳಿಸಿ, ಸರಿತಪ್ಪುಗಳನ್ನು ಅಳಿಸುವುದಲ್ಲ, ಅದರ ವಿವೇಚನೆಯನ್ನೇ ಅಳಿಸಿ ಆ ಕಾಲದಲ್ಲಿ ಅದು ಸರಿ ಅಂತ ಮಾಡಿಬಿಡ್ತದೆ.
ಆಡಿಸಿದ ಸೂತ್ರಧಾರಿಗಿರುವ ಯೋಗ್ಯತೆ ಬೇರೆ, ಆಡಿಸುವ ಆ ಗೊಂಬೆಗಿರುವ ಯೋಗ್ಯತೆ ಬೇರೆ.
ಕುಡಿಯುವಾಗ ನಾನಿದ್ದೆ,
ಹ್ಮ್.
ರಕ್ತ ಸಭೆಯಲ್ಲಿ ಬೀಳುವಾಗ ನೀನಿದ್ದೆ.
ಸತ್ತವರು ಕೌರವರು, ಸೋತವರು ಪಾಂಡವರು, ಗೆದ್ದವರು ಯಾರು ಗೊತ್ತಿಲ್ಲ ಕೃಷ್ಣ, ನೀನಾ?
ಬದಲಾಯಿಸುವುದಕ್ಕೆ ಸಾಧ್ಯ ಇದ್ದ ಒಂದು ಜೀವವನ್ನಾದರೂ ದೇವರು ಕೊಲ್ಲುವುದಿಲ್ಲ, ಕೃಷ್ಣನೂ ಕೊಲ್ಲುವುದಿಲ್ಲ, ರಾಮನೂ ಕೊಲ್ಲುವುದಿಲ್ಲಮ್ಮ.
ದೇವ, ಕರ್ಮ, ಕರ್ಮಫಲ ಗಾಂಧಾರಿಯ ನಾಲಿಗೆಯ ಶಾಪದಲ್ಲುಂಟು ಕೃಷ್ಣ.